ಎಸ್ ವೀಕ್ಷಕರೇ, welcome back to another video. ಸದ್ಯ ಬೆಳಿಗ್ಗೆ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರು. ಇಲ್ಲಿ ಬೇಡ ಬೇಡ ಅಂತ ಅಂದ್ರೂ ಕೂಡ ಗಿಲ್ಲಿ ಅವ್ರದ್ದೊಂದು ಗೆಟಪ್ ಏನಿತ್ತು, ಕೆಂಪೇಗೌಡ ಲುಕ್ನಲ್ಲಿ ಸಖತ್ತಾಗಿ ಕಾಣಿಸ್ತಿದ್ರು. ಬಿಗ್ ಬಾಸ್ ಮನೇಲಿ ಕೆಲವು ಸ್ಪರ್ಧಿಗಳಿಗೆ ಇಷ್ಟ ಆಗಿತ್ತು, ಕೆಲವು ಸ್ಪರ್ಧಿಗಳಿಗೆ ಇಷ್ಟ ಆಗಿರ್ಲಿಲ್ಲ. ಈಗ ಆ ಒಂದು ಮೀಸೆ ಏನಿತ್ತು ಅದನ್ನ ತೆಗೆದಿದ್ರು, ಆದ್ರೆ ಅರ್ಧ ಮೀಸೆ ಅಷ್ಟೇ ಇಲ್ಲಿ ಬೋಳ್ಸಿದ್ರು. ಇದಕ್ಕೆ ಮುಖ್ಯ ಕಾರಣ ಆಗಿರೋದು ಯಾರಪ್ಪ ಅಂತಂದ್ರೆ, ನಾವೇನೋ ಇಲ್ಲಿ ತಮಾಷೆಗೆ ಮಾಡ್ಕೊಂಡಿದ್ರು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ವಿ. ಲೈವ್ ಅಲ್ಲಿ ಅಟ್ ಪ್ರೆಸೆಂಟ್ ಏನಪ್ಪಾ ಆಯ್ತು ಅಂತ ಅಂದ್ರೆ, ಇಲ್ಲಿ ಗಿಲ್ಲಿ ನಟ ಮಾತಾಡ್ಕೊಂಡು ಕೂತಿರ್ತಾರೆ. ರಘು ಅವರು ಅವ್ರದ್ದೊಂದು ಏನ್ ಲುಕ್ ಚೇಂಜ್ ಮಾಡ್ಕೊಂಡಿರ್ತಾರೆ, ಒಂದು ಕೆಂಪೇಗೌಡ ಲುಕ್ ಆಗಿದ ತಕ್ಷಣ ಇಲ್ಲಿ ಚೈನ್ ಕೊಡ್ತಾರೆ, ಒಂದು ಬ್ರಾಸ್ಲೆಟ್ ಕೂಡ ಕೊಡ್ತಾರೆ. ಇದನ್ನ ಇಲ್ಲಿ ಗಿಲ್ಲಿ ನಟ ಅವರು ಮಲಗ್ಬೇಕಾದ್ರೆ ಎತ್ತಿಟ್ಟಿದ್ರಂತೆ. ಇವಾಗ ಅದನ್ನ ಯಾರೋ ಆಟ ಆಡ್ಸಕ್ಕೆ ಎತ್ಕೊಂಡಿದ್ದಾರೆ. ಇದಕ್ಕೆ ಚಂದ್ರಪ್ರಭಾ ಅವರು ಕೂಡ ಸ್ವಲ್ಪ ಕುಮ್ಮಕ್ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಅವ್ರು ಏನಪ್ಪ ಹೇಳಿದ್ರು ಅಂತಂದ್ರೆ, ಈ ಒಂದು ವರ್ಡ್ ನನಗೆ ಇಷ್ಟ ಆಗ್ಲಿಲ್ಲ, ಅಶ್ವಿನಿ ಗೌಡ ಅವ್ರಿಗೆ ಏನಾದ್ರೂ ನೋವಾದ್ರೆ ನಾನು ತಡ್ಕೊಳ್ಳಲ್ಲ ಅಂತ ಅಂದ್ರು ಇಲ್ಲಿ ಚಂದ್ರಪ್ರಭಾ ಅವರು. ಆಲ್ಮೋಸ್ಟ್ ಗಿಲ್ಲಿ ನಟ ಅವರು ಮತ್ತೆ ಇಲ್ಲಿ ಚಂದ್ರಪ್ರಭಾ ಅವರು ಇಬ್ರು ಕೂಡ ಕ್ಲೋಸ್ ಫ್ರೆಂಡ್ಸ್. ಆದ್ರೆ ಇವಾಗ ಇಲ್ಲಿ ಅಶ್ವಿನಿ ಗೌಡ ಅವ್ರ ಪಕ್ಷ ಸೇರ್ಕೊಂಡಿದ್ದಾರೆ ಚಂದ್ರಪ್ರಭಾ ಅವರು. ಈ ಮನೆಯಲ್ಲಿ ತುಂಬಾನೇ ಇಷ್ಟ ಆಗಿರೋದು ಯಾರಪ್ಪ ಅಂತಂದ್ರೆ ಚಂದ್ರಪ್ರಭಾ ಅವ್ರಿಗೆ. ಅಟ್ ಪ್ರೆಸೆಂಟ್ ಆಗಿ ಅಶ್ವಿನಿ ಗೌಡ ಅವ್ರು ತುಂಬಾ ಇಷ್ಟ ಅಂತೆ, ಅವರು ಬಿಗ್ ಬಾಸ್ ಮನೇಲಿ ಇರ್ಬೇಕು ಅಂತ ಅಂದ್ಬಿಟ್ಟು ಚಂದ್ರಪ್ರಭಾ ಅವರು ಹೇಳಿದ್ರು. ಇಲ್ಲಿ ಬೇಡ ಬೇಡ ಅಂತ ಇಲ್ಲಿ ಎಷ್ಟೇ ಕಿರ್ಚಾಡಿದ್ರು ಕೂಡ ಗಿಲ್ಲಿ ಅವರು, ಇದು ಹೇಗಾಗಿದೆ ಅಂತಂದ್ರೆ ಈಗ ತಮಾಷೆ ಹೋಗಿ ಅಮಾಸೆ ಆಗಿದೆ. ಆಲ್ಮೋಸ್ಟ್ ಗಿಲ್ಲಿ ನಟ ಅವ್ರಿಗೆ ಇವಾಗ ಏನೊಂದು ಮೀಸೆನ ತೆಗೆದ್ರು, ಇದು ತೆಗೆದ್ಮೇಲೆ ತುಂಬಾ ಹೊತ್ತು ಆಟ ಆಡಿಸ್ತಾರೆ. ಸುಮಾರು ಅರ್ಧ ಮುಕ್ಕಾಲು ಗಂಟೆ ಒಂದೇ ಮೀಸೆಯಲ್ಲಿ ಅವರು ಇರ್ತಾರೆ. ಅಂದ್ರೆ ಒಂದ್ ಕಡೆ ಮಾತ್ರನೇ ಮೀಸೆ ಬೋಳ್ಸಿರ್ತಾರೆ, ಇನ್ನೊಂದ್ ಕಡೆ ಹಾಗೆ ಬಿಟ್ಟಿರ್ತಾರೆ. ಪಾಪ ಅವರು ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ. ಆಲ್ಮೋಸ್ಟ್ ಬೇರೆ ಯಾರ್ದನ ಸ್ಪರ್ಧೆಗೆ ಈ ರೀತಿ ಮಾಡಿದ್ರೆ ಸುಮ್ಮನೆ ಇರ್ತಾ ಇದ್ರ? ಎಂಥ ಫ್ರೆಂಡೇ ಇರಲಿ, ಎಷ್ಟು ದೊಡ್ಡ ಫ್ರೆಂಡ್ಶಿಪ್ಪೇ ಇರಲಿ, ಈ ರೀತಿಯಾಗಿ ಇಲ್ಲಿ ತಮಾಷೆ ಮಾಡೋದು ನಿಜವಾಗ್ಲೂ ಕೂಡ ತಮಾಷೆ ತಮಾಷೆಯಾಗಿರ್ಬೇಕು. ಸ್ವಲ್ಪ ಇಲ್ಲಿ ಅತಿರೇಕ ಕೂಡ ಹೋಗಿದೆ. ಆದ್ರೆ ನೋಡಿ, ಚಂದ್ರಪ್ರಭಾ ಅವರು ಸಿಕ್ಕಾಪಟ್ಟೆ ಇಲ್ಲಿ ಬೇಜಾರ್ ಮಾಡ್ತಾರೆ ಗಿಲ್ಲಿ ಅವ್ರಿಗೆ. ಆದ್ರೂ ಕೂಡ ಗಿಲ್ಲಿ ಅವರು ಇದನ್ನ ಸ್ಪೋರ್ಟಿವ್ ಆಗಿ ತಗೊಂತಾರೆ. ಇಲ್ಲಿ ಗಿಲ್ಲಿ ನಟ ಅವ್ರು ಕೂಡ ಇಲ್ಲಿ ಹೇಳ್ತಾರೆ, ಸ್ನೇಹಿತ ಶಕುನಿ ಆದ್ರೆ ಎಷ್ಟು ನೋವಾಗುತ್ತೆ ಅಂತ ಅಂದ್ಬಿಟ್ಟು ನನಗ್ ಮಾತ್ರ ಗೊತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ. ಇದರಿಂದ ಸಿಕ್ಕಾಪಟ್ಟೆ ಇಲ್ಲಿ ಹರ್ಟ್ ಆಗಿದೆ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಗೊತ್ತಾಗ್ತದೆ. ಏನಕ್ಕೆ ಅಂತಂದ್ರೆ ಆಲ್ಮೋಸ್ಟ್ ಯಾವ್ದಾರ ಒಂದು ಗೆಟಪ್ ಚೇಂಜ್ ಮಾಡ್ಬೇಕು ಅಂತಂದ್ರೆ ಅದು ಅವ್ರಿಗೆ ಲುಕ್ ಚೆನ್ನಾಗಿ ಕಾಣತ್ತಾ ಅಂತ ಅಂದ್ಬಿಟ್ಟು ಕೆಲವೊಬ್ರು ಅದನ್ನ ನೋಡ್ಬಿಟ್ಟು ಆನಂತರ ಇಲ್ಲಿ ಚೇಂಜ್ ಮಾಡ್ತಾರೆ. ಆದ್ರೆ ಇಲ್ಲಿ ಕಾವ್ಯ ಅವ್ರಿಗೋಸ್ಕರ ಅವರು ನೀಟಾಗಿ ಇಲ್ಲಿ ಶೇವ್ ಮಾಡಿದ್ರು. ಇಲ್ಲಿ ಅವ್ರಿಗೆ ಇಷ್ಟ, ಕಾವ್ಯ ಅವ್ರನ್ನ ಇಂಪ್ರೆಸ್ ಮಾಡಬೇಕು ಅಂತ ಗಿಲ್ಲಿ ಅವ್ರಿಗೆ ಇತ್ತು. ಆದ್ರೆ ಇಲ್ಲಿ ಬೇಕಂತಾನೆ ಇಲ್ಲಿ ಅಶ್ವಿನಿ ಗೌಡ ಅವ್ರ ಜೊತೆ ಸೇರ್ಕೊಂಡು ಚಂದ್ರಪ್ರಭಾ ಅವರು ಅಶ್ವಿನಿ ಗೌಡ ಅವ್ರು ಇಬ್ರು ಕೂಡ ಇಲ್ಲಿ ಮಾತಾಡ್ಕೊಂಡು ಪ್ಲಾನ್ ಮಾಡಿದ್ವಲ್ಲ, ಈಗ ಪ್ಲಾನ್ ಸಕ್ಸಸ್ ಆಯ್ತು ಅಂತ ಅಂದ್ಬಿಟ್ಟು ಇಬ್ರು ಕೂಡ ಇಲ್ಲಿ ಖುಷಿ ಪಡ್ತಾ ಇದ್ದಾರೆ. ಅಲ್ಲೂ ಕೂಡ ಅಶ್ವಿನಿ ಗೌಡ ಅವ್ರಿಗಂತೂ ಸಿಕ್ಕಾಪಟ್ಟೆ ಇಲ್ಲಿ ಖುಷಿ ಆಗೋಗ್ಬಿಟ್ಟಿದೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಗಿಲ್ಲಿ ನಟ ಅವ್ರದ್ದು ಮೀಸೆ ಬೋಳ್ಸೋದ್ರಲ್ಲ, ಅದಕ್ಕೋಸ್ಕರನೇ ಇಲ್ಲಿ. ಯಾಕಂದ್ರೆ ಅವರಿಬ್ರು ಕೂಡ ಚಂದ್ರಪ್ರಭಾ ಅವರು ಮತ್ತೆ ಗಿಲ್ಲಿ ಅವರು ಇಬ್ರು ಕೂಡ ಸಿಕ್ಕಾಪಟ್ಟೆ ಕ್ಲೋಸ್ ಅಲ್ವಾ. ಇವಾಗ ಕ್ಲೋಸ್ ಫ್ರೆಂಡ್ ಕೈಲೇನೆ ಈ ರೀತಿಯಾಗಿ ಮಾಡಿಸಿದ್ರೆ ಎಂಥವ್ರಿಗೆ ಯಾರು ಹರ್ಟ್ ಆಗುತ್ತೆ ಅಂತ ಗೊತ್ತು. ಸದ್ಯ ಈಗ ಅಶ್ವಿನಿ ಗೌಡ ಅವ್ರ ಪ್ಲಾನ್ ಏನಿತ್ತು ಅದು ಸಕ್ಸಸ್ ಕೂಡ ಆಗಿದೆ. ಆಲ್ಮೋಸ್ಟ್ ಗಿಲ್ಲಿ ನಟ ಅವರು ಸ್ವಲ್ಪ ಇಲ್ಲಿ ಬೇಡ್ಕೊಂಡಿದ್ದಕ್ಕೆ ತುಂಬಾನೇ ಬೇಡ್ಕೊಂಡ್ರು ಅವರು, ಇಲ್ಲ ಅಣ್ಣ ಕೊಟ್ಬಿಡಿ ಪ್ಲೀಸ್ ಅಣ್ಣ ಅಂತ ಅಂದ್ಬಿಟ್ಟು. ಇದ್ರ ಮಧ್ಯೆ ಇಲ್ಲಿ ಏನಾಯ್ತು ಅಂತಂದ್ರೆ, ಇಲ್ಲಿ ಅರ್ಧ ಮೀಸೆ ಬೋಳ್ಸಿದ್ರಲ್ಲ ಚಂದ್ರಪ್ರಭಾ ಅವರು, ಆ ಟ್ರಿಮ್ಮರ್ ಕೂಡ ಎತ್ತಿಕ್ ಬಿಡ್ತಾರೆ. ಫುಲ್ ಮೀಸೆ ಬೋಳಿಸ್ಕೋಬಾರ್ದು, ಸ್ವಲ್ಪ ಹೊತ್ತು ಹೀಗೆ ಇರು ಅಂತಂದ್ಬಿಟ್ಟು. ಆದ್ರೆ ಇಲ್ಲಿ ಸಪೋರ್ಟ್ ಮಾಡೋದು ರಕ್ಷಿತಾ ಅವರು, ಬೇಡ ಆ ರೀತಿಯಾಗಿ ಮಾಡಬೇಡಿ ಅಂತಂದ್ಬಿಟ್ಟು ಟ್ರಿಮ್ಮರ್ನ ಎತ್ಕೊಂಡ್ಬಿಟ್ಟು ಬನ್ನಿ ಅಣ್ಣ ಗಿಲ್ಲಿ ಅಣ್ಣ, ನಾನು ನಿಮಗೆ ಟ್ರಿಮ್ ಮಾಡ್ಕೊಡ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು. ನೋಡಿದ್ರೆ ಅವ್ರಿಗಿರೋಷ್ಟು ಬುದ್ಧಿ ಕೂಡ ಇಲ್ಲಿ ಚಂದ್ರಪ್ರಭು ಅವ್ರಿಗೆ ಇಲ್ಲ. ಯಾಕಂದ್ರೆ ಆ ರೀತಿಯಾಗಿ ನೋಡಬಾರ್ದು, ಏನಕ್ಕೆ ಅಂತಂದ್ರೆ ಅಸಹ್ಯ ಅಂತ ಕೂಡ ಇಲ್ಲಿ ಕೆಲವೊಬ್ರಿಗೆ ಅನ್ಸುತ್ತೆ, ಕೆಲವೊಬ್ರಿಗೆ ನಾರ್ಮಲ್ ಆಗಿ ಅನ್ಸುತ್ತೆ ಬಿಡಿ, ಖುಷಿ ಪಡೋರ್ಗೆ. ಯಾಕಂತಂದ್ರೆ ಬೇರೆಯವ್ರಿಗೆ ನೋವು ಆಗ್ತಿದ್ರೆ ಇನ್ನೊಬ್ಬರದಿಂದ ಮಜಾ ತಗೊಳ್ಳೋರು ಕೂಡ ಇಲ್ಲಿ ಇರ್ತಾರೆ. ಆಲ್ಮೋಸ್ಟ್ ಬಿಗ್ ಬಾಸ್ ಮೇಲೆ ಸ್ವಲ್ಪ ಜನ ಸ್ಪರ್ಧಿಗಳು ಇದ್ದಾರೆ. ಗಿಲ್ಲಿಯವ್ರಿಗೆ ನೋವಾದ್ರೆ ಮತ್ತೆ ಇಲ್ಲಿ ಅವ್ರಿಗೆ ಏನಾರ ಹರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಕೆಲವರು ಕಾಯ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ನೋವಾದ್ರೆ ನೋವಾಯ್ತು, ಕಣ್ಣಲ್ಲಿ ನೀರು ಹಾಕಿದ್ರು ಅಂದ್ರೆ ಇನ್ನೊಬ್ರು ಖುಷಿ ಪಡೋರು ಕೂಡ ಇಲ್ಲಿ ಇದ್ದಾರೆ. ನಾನು ಅವ್ರ ಹೆಸರನ್ನ ಇಲ್ಲಿ ಹೇಳಬೇಕು ಅಂತ ಇಲ್ಲ, ಯಾಕಂದ್ರೆ ನಿಮಗೆ ಇಲ್ಲಿ ಗೊತ್ತಾಗಿರುತ್ತೆ. ಆದ್ರೆ ಇಲ್ಲಿ ಇಷ್ಟು ದಿವಸ ಜೊತೆಗಿದ್ಬಿಟ್ಟು ತುಂಬಾ ಚೆನ್ನಾಗಿ ಮಾತಾಡ್ಕೊಂಡು ಇದ್ದು ಬೆನ್ನಿಗೆ ಚೂರಿ ಹಾಕಿದ್ರು ಅಂತಾನೆ ಹೇಳ್ಬೋದು. ಇವಾಗ ತಮಾಷೆ ಇರ್ಬೋದು, ಆದ್ರೆ ಚಂದ್ರಪ್ರಭ ಅವ್ರಿಗೆ ಈ ರೀತಿಯಾಗಿ ತಮಾಷೆ ಮಾಡೋದ, ಇದಕ್ಕೆ ಇಲ್ಲಿ ರಘು ಅವ್ರು ಕೂಡ ಇಲ್ಲಿ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ಕೂಡ ಎತ್ತಾಕೊಂಡು ಹೋಗ್ಬಿಟ್ಟು ಇಲ್ಲಿ ಒಳಗಡೆ ಹೋಗ್ಬಿಟ್ಟು ಅರ್ಧ ಮೀಸೆನ ಬೋಳಿಸ್ತಾರೆ. ಪಾಪ ತುಂಬಾ ಚೆನ್ನಾಗಿತ್ತು, ಕೆಂಪೇಗೌಡ ಲುಕ್ಕಲ್ಲಿ ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ರು. ಆದ್ರೆ ಈಗ ಅರ್ಧ ಮೀಸೆ ಬೋಳಿಸ್ಬಿಟ್ಟು ಸ್ವಲ್ಪ ಇಲ್ಲಿ ಅವ್ರಿಗೂ ಕೂಡ ಬೇಜಾರಾಯ್ತು. ಕಾವ್ಯ ಅವ್ರು ಅದಕ್ಕೆ ಇಲ್ಲಿ ಹೇಳ್ತಾರೆ, ಈ ರೀತಿಯಾಗಿ ಅವನೆಲ್ಲಾ ಸ್ಪೋರ್ಟಿವ್ ಆಗಿ ತಗೊಂತಾನೆ ಅಂತಂದ್ಬಿಟ್ಟು ಈ ರೀತಿ ಎಲ್ಲರೂ ಸೇರಿ ಮಾಡ್ತಾರಲ್ಲ, ನಿಜವಾಗ್ಲೂ ಕೂಡ ಬೇಜಾರಾಗುತ್ತೆ. ಯಾಕೆ ಅವನಿಗೂ ಕೂಡ ಮನ್ಸಿರಲ್ವ ಅಂತೆಲ್ಲ ಇಲ್ಲಿ ಮಾತಾಡ್ತಾರೆ. ಆದ್ರೂ ಕೂಡ ಯಾವುದು ಕೂಡ ಇಲ್ಲಿ ಯೂಸ್ ಆಗಲ್ಲ. ಇಲ್ಲಿ ಚಂದ್ರಪ್ರಭು ಅವ್ರ ಹತ್ರ ಇನ್ ಮೇಲೆ ಮಾತಾಡ್ಬೇಡ ಅಂತಂದ್ಬಿಟ್ಟು ಇಲ್ಲಿ ಕಾವ್ಯ ಅವರು ಗಿಲ್ಲಿ ಅವ್ರ ಹತ್ರ ಹೇಳ್ತಾರೆ. ನೋಡೋಣ ಕಾವ್ಯ ಅವ್ರ ಮಾತನ್ನ ಕೇಳ್ತಾರಾ ಇಲ್ವಾ ಅಂತಂದ್ಬಿಟ್ಟು. ಆದ್ರೆ ಚಂದ್ರಪ್ರಭು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅಶ್ವಿನಿ ಗೌಡ ಅವರು ಮತ್ತೆ ಇಲ್ಲಿ ಚಂದ್ರಪ್ರಭು ಅವರು ಮೀಸೆ ಅರ್ಧ ಬೋಳ್ಸಿದ ತಕ್ಷಣ ಇಬ್ರು ಕೂಡ ಶೇಕ್ ಹ್ಯಾಂಡ್ ಮಾಡ್ಕೊಂತಾರೆ. ನಾನು ಇಲ್ಲೊಂದು ಫೋಟೋ ಕೂಡ ಹಾಕಿದ್ದೀನಿ ನೋಡಿ, ಇಬ್ರು ಕೂಡ ಕೈ ಕೈ ಮಿಲಾಯಿಸ್ಕೊಂತಾರೆ, ಎಷ್ಟು ಖುಷಿ ಇದೆ ಅಂತ ಅಂದ್ಬಿಟ್ಟು. ಈ ರೀತಿಯಾಗಿ ಒಬ್ಬರನ್ನ ಅಸಹ್ಯ ಮಾಡ್ಬಿಟ್ಟು ಖುಷಿ ಪಡೋದ್ರಲ್ಲಿ ಅದೇನ್ ತೃಪ್ತಿ ಇದೆಯೋ ಅಲ್ಲಿ ಗೊತ್ತಿಲ್ಲ. ಅದೇ ಇಲ್ಲಿ ಗಿಲ್ಲಿ ನಟ ಅವ್ರೇನಾದ್ರು ಅಶ್ವಿನಿ ಗೌಡ ಅವ್ರಿಗೆ ಒಂದು ವೇಳೆ ಸ್ವಲ್ಪ ಕೂದಲು ಕಟ್ ಮಾಡೋದು ಏನೋ ಮಾಡಿದ್ರೆ ಅವ್ರು ಸುಮ್ಮನೆ ಇರ್ತಿದ್ರಾ? ಆದ್ರೆ ಬೇರೆಯವ್ರಿಗೆ ನೋವಾದಾಗ ಇವ್ರು ಮಜಾ ತಗೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಗೊತ್ತಾಗ್ತದೆ. ಸ್ವಲ್ಪ ಇದು ಓವರ್ ಆಯ್ತು ಅಂತ ಅನಿಸ್ತು. ನಾನು ಬೆಳಿಗ್ಗೆ ಪ್ರೋಮೋ ನೋಡಿದಾಗ ಇಲ್ಲ, ಆ ಒಂದು ಚೈನ್ ಕಳ್ದೋಗಿರಕ್ಕೆ ಇಲ್ಲಿ ರಘು ಅವ್ರು ಕೋಪ ಮಾಡ್ಕೊಂಡು ಮೀಸೆನ್ ತೆಗ್ಸಿದ್ದಾರೆ ಅಂತ ಅಂದ್ಬಿಟ್ಟು ಅನ್ಕೊಂಡೆ. ಆದ್ರೆ ಇಲ್ಲಿ ಚಂದ್ರಪ್ರಭಾ ಅವರು ಅಶ್ವಿನಿ ಗೌಡ ಅವರು ಇಬ್ರು ಕೂಡ ಪ್ಲಾನ್ ಮಾಡ್ಬಿಟ್ಟು ಈ ರೀತಿಯಾಗಿ ಒಂದು ಸಂಚು ಮಾಡ್ಬಿಟ್ಟು ಈಗ ಅರ್ಧ ಮೀಸೆ ಬೋಳಿಸ್ಬೇಕು ಅಂತ ಫಸ್ಟೇ ರೆಡಿ ಆಗಿದ್ರು. ಅಂದ್ರೆ ಅವ್ರದ್ದೊಂದು ಏನ್ ಗೆಟಪ್ ಇತ್ತು, ಆ ಗೆಟಪ್ನ ಹಾಳು ಮಾಡ್ಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನ ಪಟ್ ಚೆನ್ನಾಗೇ ಕಾಣಿಸ್ತದೆ ಬಿಡಿ. ಆಲ್ಮೋಸ್ಟ್ ಇನ್ನೊಂದು ಒಂದ್ ವಾರ 2 ವಾರ ಆದ್ರೆ ಸ್ವಲ್ಪ ಇಲ್ಲಿ ಬಂದೇ ಬರುತ್ತೆ ಗಡ್ಡ ಅಂತೂ. ಇಲ್ಲಿ ಚಂದ್ರಪ್ರಭಾ ಅವ್ರದ್ದು ಏನೊಂದು ಬೆನ್ನು ಚೂರಿ ಹಾಕಿದ್ರು ಸ್ವಲ್ಪ ಇಲ್ಲಿ ಎಲ್ಲರ ಹತ್ರನೂ ನಾನು ಅದೇ ಕಳೆದ ವಿಡಿಯೋದಲ್ಲೂ ಕೂಡ ಅದೇ ಇಲ್ಲಿ ಹೇಳ್ತಾ ಇದ್ದೆ, ಯಾರ ಹತ್ರ ಇಲ್ಲಿ ಹೇಗಿರ್ಬೇಕು ಅಂತ ಗಿಲ್ಲಿಯವರು ಸ್ವಲ್ಪ ಇಲ್ಲಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡ್ರೆ ಅವರು ಎಲ್ಲಾರನ್ನೂ ಕೂಡ ಒಂದೇ ರೀತಿ ನೋಡ್ತಾ ಇದ್ದಾರೆ. ಸ್ವಲ್ಪ ಇದು ಅವ್ರ ಆಟಕ್ಕೆ ಮುಳುವಾಗುತ್ತೆ ಅಂತ ನಾನು ಹೇಳಿದ್ದು ಕೂಡ ಅದಕ್ಕೇನೆ. ಅವರು ಕಾಮಿಡಿ ಚೆನ್ನಾಗಿ ಮಾಡ್ತಾರೆ, ಬಟ್ ನೋಡಿ ಅವ್ರ ಜೊತೆನೇ ಇದ್ದು ಈ ರೀತಿಯಾಗಿ ಅವ್ರನ್ನ ಅಸಹ್ಯವಾಗಿ ಮಾಡಿಬಿಟ್ಟು, ಯಾಕಂದ್ರೆ ಚೆನ್ನಾಗೇ ಇದ್ದಾರೆ ಅಂದ್ರೆ ಅರ್ಧ ಮೀಸೆ ಇಲ್ಲಿ ಇರ್ಲಿ, ಇನ್ನು ಅರ್ಧ ಮೀಸೆ ಹಾಗೆ ಬಿಡು ಅಂತಂದ್ಬಿಟ್ಟು ಹೇಳಿದ್ರು. ಯಾರಪ್ಪ ಇರ್ತಾರೆ ಆ ಥರ ಅರ್ಧ ಮೀಸೆ ಮಾತ್ರ ಇಟ್ಕೊಂಡು ಇನ್ನು ಅರ್ಧ ಮೀಸೆ ಬೋಳಿಸ್ಕೊಂಡು. ಇಲ್ಲಿ ಅಶ್ವಿನಿ ಗೌಡರ ಪಕ್ಷ ಅಂತೂ ಇವಾಗ ಚಂದ್ರಪ್ರಭಾ ಅವರು ಸೇರಿದ್ದಾರೆ. ಆಲ್ಮೋಸ್ಟ್ ಈಗ ಅವ್ರು ಹೇಳಿದ್ದು ಒಂದು ವರ್ಡ್ ಏನಪ್ಪಾ ಅಂತಂದ್ರೆ, ಇನ್ ಮುಂದೆ ಅಶ್ವಿನಿ ಗೌಡ ಅವ್ರಿಗೆ ನೋವು ಆದ್ರೆ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಕೂಡ ಇಲ್ಲಿ ಹೇಳಿದ್ರು. ಸದ್ಯಕ್ಕೆ ಈ ವಿಟಿ ಪ್ಲೇ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಸದ್ಯ ಇದಂತೂ ನಡೆದಿದೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.